ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಶ್ ಹಾಗೂ ರಣಬೀರ್ ಕಪೂರ್ ರಾಮಾಯಣ ಕತೆ ಆಧರಿಸಿ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಸಿನಿಮಾದಲ್ಲಿ ಯಶ್ ರಾವಣ್, ರಣವೀರ್ ರಾಮ್ ತೆರೆಯ ಮೇಲೆ ಇಬ್ಬರೂ ಮುಖಾಮುಖಿ ಆಗಲಿದ್ದಾರೆ. ವಿಶೇಷವೆಂದರೆ ತೆರೆಯ ಮೇಲೆ ಮಾತ್ರವಲ್ಲದೆ ಬಾಕ್ಸ್ ಆಫೀಸ್ನಲ್ಲೂ ಇಬ್ಬರು ಕೂಡ ಎದುರಾಗಲಿದ್ದಾರೆ ಸ್ನೇಹಿತರೆ. ನಟ ಯಶ್ ಪ್ಯಾನ್ ಇಂಡಿಯಾ ಹಾಗೂ ಸ್ಟಾರ್ ನಟ ರಣಬೀರ್ ಕಪೂರ್ ಸಹ ದೇಶದ ಯುವ ಸೂಪರ್ ಸ್ಟಾರ್. ಇವರಿಬ್ಬರು ನಟರ ಪರಸ್ಪರ ಎದುರಾಳಿ ಆಗುತ್ತಿದ್ದಾರೆ. ವಿಶೇಷವೆಂದರೆ ಸಿನಿಮಾದ ಒಳಗೆ ಹಾಗೂ ಬಾಕ್ಸ್ ಆಫೀಸ್ನಲ್ಲೂ ಸಹ ಇಬ್ಬರ ಪರಸ್ಪರ ಮುಖಾಮುಖಿಯಾಗಲಿದ್ದು, ಇಬ್ಬರಲ್ಲಿ ಗೆಲುವು ಯಾರಿಗೆ ದಕ್ಕಲಿದೆ ಎಂಬುದು ಕೂಡ ಅಭಿಮಾನಿಗಳಿಗೆ ಕುತೂಹಲ ಮೂಡಿಸಿದೆ ಸ್ನೇಹಿತರೆ. ಅಂದಹಾಗೆ ನಟ ಯಶ್ ಟಾಕ್ಸಿಕ್ ಸಿನಿಮಾದ ಚಿತ್ರೀಕರಣದಲ್ಲಿ ತೊಡಗಿಕೊಂಡಿರುವ ಗೊತ್ತಿರುವ ಸಂಗತಿ ಇದ್ದೇ ಇದ್ದು, ಮುಂದಿನ ವರ್ಷ ಮಾರ್ಚ್ ಹತ್ತೊಂಬತ್ತರಂದು ಬಿಡುಗಡೆಯಾಗಲಿದ್ದು ಘೋಷಣೆ ಕೂಡ ಆಗಿದೆ. ಟಾಕ್ಸಿಕ್ ಜೊತೆಗೆ ಯಶ್ ರಾಮಾಯಣ ಸಿನಿಮಾದಲ್ಲಿಯೂ ನಟಿಸುತ್ತಿದ್ದಾರೆ. ಇದು ಭಾರತದ ಇದುವರೆಗೂ ಬಲು ದೊಡ್ಡ ಬಜೆಟ್ನ ಸಿನಿಮಾ ಕೂಡ ಆಗಿದೆ ಸ್ನೇಹಿತರೆ. ಸಿನಿಮಾದಲ್ಲಿ ರಣಬೀರ್ ಕಪೂರ್ ಶ್ರೀರಾಮನ ಪಾತ್ರದಲ್ಲಿ ಕೂಡ ನಟಿಸುತ್ತಿದ್ದಾರೆ. ಇನ್ನು ರಾಮಾಯಣ ಕಥೆ ಆಧರಿಸಿದ ಸಿನಿಮಾ ಯಶ್ ರಾವಣ ಪಾತ್ರದಲ್ಲಿ ನಟಿಸುತ್ತಿದ್ದು, ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಇವರಿಬ್ಬರು ಪರಸ್ಪರ ಎದುರಾಗುತ್ತಿದ್ದು, ಸಿನಿಮಾದಲ್ಲಿ ಅಂತಿಮ ಗೆಲುವು ರಣಬೀರ್ ಕಪೂರ್ ಅವರದ್ದೇ ಆಗಲಿದೆ. ವಿಶೇಷವೆಂದರೆ ಇವರಿಬ್ಬರ ಬಾಕ್ಸ್ ಆಫೀಸ್ನಲ್ಲೂ ಸಹ ಎದುರು ಬದುರಾಗಲಿದೆ. ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಬಿಡುಗಡೆಯಾಗುವ ದಿನದಂದೇ ರಣಬೀರ್ ಕಪೂರ್ ನಟಿಸಿರುವ ಲವ್ ಆ್ಯಂಡ್ ವಾರ್ ಸಿನಿಮಾ ಕೂಡ ಬಿಡುಗಡೆಯಾಗುತ್ತಿದೆ ಸ್ನೇಹಿತರೆ. ರಣಬೀರ್ ಕಪೂರ್, ಆಲಿಯಾ ಭಟ್ ಮತ್ತು ವಿಕ್ಕಿ ಕೌಶಲ್ ನಟಿಸಿ ಸಂಜಯ್ ಲೀಲಾ ಬನ್ಸಾಲಿ ನಿರ್ದೇಶಿಸಿರುವ ಲವ್ ಆ್ಯಂಡ್ ವಾರ್ ಸಿನಿಮಾ ಕೆಲವೇ ದಿನಗಳಲ್ಲಿ ಸೆಟ್ಟೇರಲಿದ್ದು, ಈ ಸಿನಿಮಾ ಮುಂದಿನ ವರ್ಷ ಮಾರ್ಚ್ ಹತ್ತೊಂಬತ್ತಕ್ಕೆ ಬಿಡುಗಡೆಯಾಗಲಿದೆ. ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಅದೇ ದಿನ ಬಿಡುಗಡೆಯಾಗಲಿದ್ದು, ಈ ಮೂಲಕ ರಣಬೀರ್ ಕಪೂರ್ ಮತ್ತು ಯಶ್ ಪರಸ್ಪರ ಬಾಕ್ಸ್ ಆಫೀಸ್ನಲ್ಲಿ ಎದುರು ಬದಲಾಗಲಿದ್ದಾರೆ. ಈ ಹಿಂದೆ ಕೆಜಿಎಫ್ ಸಿನಿಮಾಗೆ ಶಾರುಖ್ ಖಾನ್ ಸಿನಿಮಾ ಎದುರಾಗ ಎದುರಾಗಲಿದ್ದು, ಈ ಸಿನಿಮಾ ಆಗ ತಪ್ಪಾಯಿತು. ಆ ಬಳಿಕ ಲಾಲ್ ಸಿಂಗ್ ಚಡ್ಡಾ ಸಿನಿಮಾ ಸಹ ಕೆಜಿಎಫ್ ಟು ಎದುರಾಗಲಿತ್ತಿತ್ತು. ಆದರೆ ಈ ಬಳಿಕ ಸಿನಿಮಾದ ಬಿಡುಗಡೆ ಮುಂದೂಡಲಾಯಿತು. ಹಾಗಿದ್ದರೂ ಸಹ ಲಾಲ್ ಸಿಂಗ್ ಚಡ್ಡಾ ಫ್ಲಾಪ್ ಆಯಿತು. ಈಗ ರಣಬೀರ್ ಕಪೂರ್ ಯಶ್ಗೆ ಎದುರಾ ಎದುರಾಳಿಗಳಾಗಿದ್ದಾರೆ. ಈಗಲೂ ಸೋಲು ಕಟ್ಟಿಟ್ಟ ಬುತ್ತಿ ಎಂಬುದು ಯಶ್ ಅಭಿಮಾನಿಗಳಿಗೆ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಫ್ರೆಂಡ್ಸ್, ನಟ ಯಶ್ ಹಾಗೂ ಪ್ರಶಾಂತ್ ನೀಲ್ ಕಾಂಬಿನೇಷನ್ನಲ್ಲಿ ಮೂಡಿಬಂದ K G F chapter one, K G F chapter two ಸರಣಿಗಳ ಕನ್ನಡ ಚಿತ್ರರಂಗಕ್ಕೆ ಹೊಸ ಹುರುಪು ಕೂಡ ಸಿಡಿದಿದ್ದು, ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಪೂರ ಬರೆದ ಪ್ಯಾನ್ ಇಂಡಿಯಾ ಲೆವೆಲ್ ಪ್ರೇಕ್ಷಕನ ಆಕರ್ಷಿಸಿದವು. ಕೆಜಿಎಫ್ ಟು ಅಂತೂ ವಿದೇಶದಲ್ಲೂ ಸದ್ದು ಮಾಡಿತು. ಇದೀಗ ಈ ಸರಣಿ ಸಿಕ್ಕಿದೆ ಎಂದು K G F chapter one, K G F chapter two ಭರ್ಜರಿ ಯಶಸ್ಸಿನ ಬಳಿಕ ಅಭಿಮಾನಿಗಳು ಕೆಜಿಎಫ್ ಚಾಪ್ಟರ್ ತ್ರೀ ಕುರಿತು ಉತ್ಸುಕತೆ ಎದುರಾಗಿ ನೋಡುತ್ತಿದ್ದಾರೆ. ಈ ಬೆನ್ನಲ್ಲೇ ಚಿತ್ರ ನಿರ್ಮಾಣ ಸಂಸ್ಥೆಯಾದ ಹೊಂಬಾಳೆ ಫಿಲ್ಮ್ಸ್ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ವಿಶೇಷ ಈ ವಿಶೇಷ ಕುರಿತು ಎಐ ವಿಡಿಯೋವೊಂದನ್ನು ಹಂಚಿಕೊಳ್ಳುವ ಮೂಲಕ ನಟ ಯಶ್ ಅಭಿಮಾನಿಗೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದೆ ಸ್ನೇಹಿತರೆ.
ನಾರಾಚಿ ದ್ವಾರದಿಂದ ಆರಂಭವಾಗುವ ಈ ವಿಡಿಯೋ ಕೆಜಿಎಫ್ನಲ್ಲಿ ಕೂಡ ರಾಕಿ ಭಾಯ್ ಹಡಗಿನ ಪೂರ್ತಿ ಚಿನ್ನ ತುಂಬಿಕೊಂಡು ಸಮುದ್ರದ ಮಧ್ಯೆ ನಿಲ್ಲುವವರೆಗೂ ಸಾಗುತ್ತದೆ. ಕೆಜಿಎಫ್ ಚಾಪ್ಟರ್ ಒನ್ನಲ್ಲಿ ಯಶ್ ನಾರಾಚಿ ಎಂಟ್ರಿ ಕೊಟ್ಟಾಗಿನಿಂದ ಇಡೀ ಕೆಜಿಎಫ್ ಸಾಮ್ರಾಜ್ಯಕ್ಕೆ ಸಾಮ್ರಾಟನಾಗುವವರೆಗೂ ಕಥೆಯನ್ನು ಈ ವಿಡಿಯೋವನ್ನು ಕಟ್ಟಿಟ್ಟಲಾಗಿದೆ. ಅಲ್ಲದೆ ವಿಡಿಯೋ ಕೆಳಗೆ ನೀವು ರಾಕಿ ಭಾಯ್ ಜೊತೆಗೆ ಮುಂದುವರಿಯಿರಿ ಎಂದು ಯಾರಿಗೂ ನಿಯಂತ್ರಿಸಲಾಗದ ಶಕ್ತಿ ಎಂದು ಇಂಗ್ಲಿಷ್ನಲ್ಲಿ ಬರೆದುಕೊಂಡಿದೆ ಸ್ನೇಹಿತರೆ. ಇನ್ನು ಹೊಂಬಾಳೆ ಫಿಲ್ಮ್ಸ್ನ ಈ ವಿಡಿಯೋ ರಿಲೀಸ್ ಆಗುತ್ತಿದ್ದಂತೆ ಯಶ್ ಅಭಿಮಾನಿಗಳು ಸಖತ್ ಖುಷಿಯಲ್ಲಿದ್ದಾರೆ. ಕೆಜಿಎಫ್ ಚಾಪ್ಟರ್ ತ್ರೀ ಯಾವಾಗ ಬರುತ್ತೆ, ಯಶ್ ಅವರನ್ನ ಯಾವಾಗ ರಾಕಿ ಭಾಯ್ ಅವತಾರದಲ್ಲಿ ನೋಡ್ತೀವಿ ಅಂತ ಕಮೆಂಟ್ನಲ್ಲಿ ಪ್ರಶ್ನೆ ಕೂಡ ಕೇಳ್ತಿದ್ದಾರೆ ಸ್ನೇಹಿತರೆ. ಯಶ್ ಈಗ ಯಶಸ್ವಿ ಚಿತ್ರಗಳ ಪಾತ್ರವನ್ನು ಕೇಂದ್ರೀಕರಿಸಿ ಅದರ ಸೀಕ್ವೆಲ್ಗಳನ್ನು ಮಾಡುವ ರೂಢಿಯಲ್ಲಿದೆ. ಹಾಲಿವುಡ್ನಲ್ಲಿ ಗಮನ ಸೆಳೆದ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಚಿತ್ರದ ಒಂಬತ್ತಕ್ಕೂ ಅಧಿಕ ಸರಣಿಗಳು ಬಂದಿವೆ. ಬಾಲಿವುಡ್ನ ಗೋಲ್ಮಾಲ್, ಭೂಲ್ ಭುಲೈಯಾ, ಕಾಲಿವುಡ್ ಸಿಂಗಂ ಮುಂತಾದ ಸಿನಿಮಾಗಳ ಮೂರು ಸರಣಿಗಳಲ್ಲೂ ಬಂದಿವೆ. ಸ್ಯಾಂಡಲ್ವುಡ್ನ ಈ ಹಿಂದೆ ಪೊಲೀಸ್ ಸ್ಟೋರಿ ಚಿತ್ರ ಮೂರು ಭಾಗಗಳಲ್ಲಿ ಕಾಣಿಸಿಕೊಂಡಿದ್ದು ಈಗ ಮತ್ತೆ ಟ್ರೆಂಡ್ ಕೂಡ ಕಾಣಿಸಿಕೊಳ್ಳಲಿದ್ದಾರೆ. ಸದ್ಯ ನಿರ್ದೇಶಕ ಪ್ರಶಾಂತ್ ನೀಲ್ ಅವರ ಜೂನಿಯರ್ ಎನ್ ಟಿ ಆರ್ ಜೊತೆಗಿನ ಚಿತ್ರದಲ್ಲಿ ಬ್ಯುಸಿ ಕೂಡ ಆಗಿದ್ದಾರೆ. ಇದರ ಬಳಿಕ ಅವರು ಸಲಾರ್ ಟು ಸಿನಿಮಾ ಕೈಗೆತ್ತಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗಬಹುದು. ಆದ್ದರಿಂದ K G F chapter three ಚಿತ್ರದ ಎರಡು ಸಾವಿರದ ಇಪ್ಪತ್ತೇಳು ಅಥವಾ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಬರಬಹುದು ಎಂದು ಕೂಡ. ಹೀಗಾಗಿ ಚಿತ್ರದ ಮುಹೂರ್ತ ಯಾವಾಗ, ಶೂಟಿಂಗ್ ಎಷ್ಟು ವರ್ಷ ನಡೆಯುತ್ತೆ, ಯಾವಾಗ ಚಿತ್ರ ತೆರೆಗೆ ಬರಲಿದೆ ಎಂಬ ಮಿಲಿಯನ್ ಡಾಲರ್ಸ್ ಪ್ರಶ್ನೆಗಳ ಉತ್ತರಗಳನ್ನು ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ ಸ್ನೇಹಿತರೆ. ನಾವು ಕೂಡ ಕಾದು ನೋಡ್ತಾ ಇದ್ದೀವಿ. ಈ ವಿಡಿಯೋ ಮುಖಾಂತರ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಏನಂತ ಹೇಳಿ ಸ್ನೇಹಿತರೆ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಾಯ್ ಬಾಯ್ ಸ್ನೇಹಿತರೆ, thank you.